ಹಿಮವಂತ್, ಇವಳ ಹೆಸರು ಸುಜಾತಾ ಅಂತ ಎಂದು ನೀಲಿ ಸ್ಕರ್ಟ್ ತೊಟ್ಟಿದ್ದ ಯುವತಿಯನ್ನು ಪರಿಚಯಿಸುತ್ತಾ ತನ್ನ ಮಾತನ್ನು ಮುಂದುವರಿಸಿದ ಪರಮೇಶ್. ಅಂದು ಪೊಲೀಸರೆದುರಿಗೆ ಮತ್ತು ಕೋರ್ಟಿನೆದುರಿಗೆ ಸುಜಾತಾ ಎಂಬ ಹುಡುಗಿಯ ಪರಿಚಯವೇ ನನಗಿಲ್ಲ ಎಂದು ಹೇಳಿದ್ದು ಸರ್ವಥಾ ಸತ್ಯ. ಆ ಕೊಲೆಯಾದ ಹುಡುಗಿ ಸುಜಾತಳನ್ನು ನಾನು ಅದುವರೆಗೂ ನೋಡಿಯೇ ಇರಲಿಲ್ಲ. ಹಾಗೆಯೇ ಇದೀಗ ಇಲ್ಲಿಗೆ ಕರೆತಂದಿರುವ ಈ ಸುಜಾತಳನ್ನು ಕೂಡ ಇವತ್ತಿನವರೆಗೂ ನಾನು ನೋಡಿರಲಿಲ್ಲ ಎಂದೇಳುತ್ತಿದ್ದಂತೆ ಅಚ್ಚರಿಗೊಂಡ ಹಿಮವಂತ್. ನನಗೇನೂ ಅರ್ಥವಾಗುತ್ತಿಲ್ಲ ಎಂದ. ಅತ್ತ ನೀಲಿ ಸ್ಕರ್ಟ್ ತೊಟ್ಟ ಯುವತಿಯು ಕೊಂಚ ಆತುರದಲ್ಲಿದ್ದಂತೆ ಕಾಣುತ್ತಿತ್ತು. ಹೇಳ್ತೀನಿ ಎಂದು ಮಾತನ್ನು ಮುಂದುವರಿಸಿದ ಪರಮೇಶ್. ಈ ಮಧುರಾನಗರದಲ್ಲಿ ಒಂದು ಪ್ರತಿಷ್ಠಿತ ಸ್ಪೋರ್ಟ್ಸ್ ಕ್ಲಬ್ಬಿದೆ. ನಾನಲ್ಲಿ ಮೆಂಬರ್ ಆಗಿದ್ದೇನೆ. ಸಂಜೆ ಹೊತ್ತು ಅಲ್ಲಿ ಸ್ನೂಕರ್ ಆಡಲು ನನ್ನದೇ ಆದ ಗೆಳೆಯರ ಬಳಗವಿದೆ. ಆ ಸಮಯದಲ್ಲಿ ಅವರುಗಳು ಈ ಸುಜಾತಾ ಎಂಬ ಬಾರ್ ಡ್ಯಾನ್ಸರಿನ ಕುರಿತು ಪ್ರಸ್ತಾಪ ಮಾಡಿದ್ದರು. ಕರ್ರಿ ಲೀವ್ಸ್ ಎಂಬ ಬಾರ್ನಲ್ಲಿ ಡ್ಯಾನ್ಸರ್ ಆಗಿರುವ ಇವಳ ಕುರಿತು ಅವರುಗಳು ಪ್ರತಿದಿನ ಮಾತನಾಡುತ್ತಿದ್ದದ್ದು ನನ್ನಲ್ಲಿ ಕೊಂಚ ಆಸಕ್ತಿಯನ್ನುಟ್ಟಿಸುತ್ತಿತ್ತು. ಆದರೆ ಒಮ್ಮೆಯೂ ನಾನಲ್ಲಿಗೆ ಹೋಗಿರಲಿಲ್ಲ. ಆದರೆ ಈ ಸುಜಾತಾ ಎಂಬ ಹೆಸರು ಮಾತ್ರ ನೆನಪಿನಲ್ಲಿತ್ತು. ಆ ಹೆಸರನ್ನು ನಾನು ಆಗಾಗ ಸಮಯಕ್ಕೆ ತಕ್ಕಂತೆ ತಾರಾಗುಪ್ತಾಳ ಬಳಿ ಪ್ರಸ್ತಾಪಿಸುತ್ತಿದ್ದೆ. ನಮ್ಮಿಬ್ಬರ ನಡುವೆ ಜಗಳವಾದ ಸಮಯದಲ್ಲಿ ಅವಳನ್ನು ಕೆರಳಿಸಲು ನೀನು ಹೀಗೆ ಮಾಡ್ತಿದ್ರೆ ನಾನು ಸುಜಾತಾಳ ಹತ್ರ ಹೋಗ್ತೀನಿ ಅಂತಲೂ ಮತ್ತು ರಾತ್ರಿ ಹೊತ್ತು ಹಾಸಿಗೆಯಲ್ಲಿ ಸಹಕರಿಸದಿದ್ದಾಗ ನಿನಗಿಂತ ಆ ಸುಜಾತಾಳೇ ಪರವಾಗಿಲ್ಲ ಎಂದು ಮೂದಲಿಸುತ್ತಿದ್ದೇನೆ ಹೊರತು ಈ ಸುಜಾತಳನ್ನು ನಾನಂತೂ ಒಮ್ಮೆಯೂ ನೋಡಿದ್ದಾಗಲಿ ಅಥವಾ ಭೇಟಿಯಾಗಿದ್ದಾಗಲಿ ಇದ್ಯಾವುದೂ ನಡೆದೇ ಇಲ್ಲ. ಬಹುಶಃ ಇದನ್ನೇ ಅವಳು ತಪ್ಪಾಗಿ ತಿಳಿದುಕೊಂಡಿದ್ದಳು ಅಂತ ಅನ್ಸುತ್ತೆ. ನಮ್ಮಿಬ್ಬರ ನಡುವೆ ಅಫೇರ್ ಇದೆ ಎಂಬ ಕಲ್ಪನೆಗೆ ನನ್ನ ಈ ಮೇಲಿನ ಮಾತುಗಳೇ ಕಾರಣವಾಗಿರಬಹುದು. ಹಾಗಾಗಿ ಅದನ್ನೇ ಅವಳು ಡೆತ್ನೋಟ್ನಲ್ಲಿ ಬರೆದಿರಬಹುದು ಎಂದು ಪರಮೇಶನ ದನಿಯಲ್ಲಿ ಸ್ವಲ್ಪ ನಿರಾಳತೆ ಇತ್ತು. ಇವರೇಳಿದ್ದೆಲ್ಲ ಸತ್ಯನಾ ಎಂದು ಹಿಮವಂತ್ ಅವನೆದುರಿಗೆ ನಿಂತಿದ್ದ ಯುವತಿಯನ್ನು ಪ್ರಶ್ನಿಸುತ್ತಲೇ ಹೌದೆಂದು ಮತ್ತು ನಾನಿರುವುದನ್ನು ನೋಡಿದ್ದೆ ಅವತ್ತು ಎಂದವಳ ದನಿಯಲ್ಲಿ ಖಚಿತವಾಗಿತ್ತು. ಈ ನಡುವೆ ಮತ್ತೊಂದು ಸಿಗರೇಟನ್ನು ಹೊತ್ತಿಸಿಕೊಂಡ ಹಿಮವಂತ್ ತನ್ನ ಮಾತನ್ನು ಮುಂದುವರಿಸಿದ. ಹಾಗಾದ್ರೆ ನೀವು ತಾರಾಗುಪ್ತಳ ಬಳಿ ಮಾತನಾಡುತ್ತಿದ್ದದ್ದು ಈ ಸುಜಾತಾಳ ಬಗ್ಗೆ. ಆದರೆ ಆ ಸುಜಾತಾ ಎಂಬ ಹುಡುಗಿಯ ಕೊಲೆ ಯಾಕಾಯ್ತು ಎಂದು ಅನುಮಾನದ ದನಿಯಲ್ಲಿ ಪ್ರಶ್ನಿಸುತ್ತಲೇ ಅದೇ ಹೇಳ್ತೀನಲ್ಲ ಹಿಮವಂತ್, ಪ್ರತಿಯೊಂದೂ ಕನ್ಫ್ಯೂಷನ್ ಆಗಿದೆ ಅಂತ. ಬಹುಶಃ ತಾರಾಗುಪ್ತಳ ಡೆತ್ ನೋಟನ್ನು ಓದಿದವರ್ಯಾರೋ ಈ ಕೆಲಸವನ್ನು ಮಾಡಿರಬಹುದು ಎಂದ ಪರಮೇಶ್ನ ದನಿಯಲ್ಲಿ ಆತಂಕವಿತ್ತು. ಡೆತ್ ನೋಟನ್ನು ಓದಿರುವ ಸಾಧ್ಯತೆ ಇರೋದು ಇಬ್ಬರಿಗೆ ಮಾತ್ರ. ಒಂದು ನಾನು, ಮತ್ತೊಂದು ಆ ಡೆತ್ ನೋಟನ್ನು ನನಗೆ ತಲುಪಿಸಿದವರು. ಹಾಗೆಯೇ ಇನ್ನೊಂದು ಸಾಧ್ಯತೆ ಕೂಡ ಇದೆ. ತಾರಾಗುಪ್ತ ಅವರು ಈ ಅಫೇರಿನ ವಿಚಾರವನ್ನು ತಮ್ಮ ಆಪ್ತ ಬಳಗದಲ್ಲಿ ಹೇಳಿಕೊಂಡಿರಬಹುದು. ಅವರಲ್ಲಿ ಯಾರಾದರೂ? ಎಂದು ಹಿಮವಂತ್ ಹೊಗೆಯುಗುಳುತ್ತಾ ತನ್ನ ಅನುಮಾನವನ್ನು ವ್ಯಕ್ತಪಡಿಸುತ್ತಿದ್ದಂತೆ, ಹೌದು, ಆ ಸಾಧ್ಯತೆ ಕೂಡ ಇದೆ ಎಂದ ಪರಮೇಶ್. ಈ ನಡುವೆ ನೀಲಿ ಸ್ಕರ್ಟ್ ತೊಟ್ಟ ಆ ಸುಜಾತ ಎಂಬ ಯುವತಿಯು ಅಷ್ಟರಲ್ಲಾಗಲೇ ಅಲ್ಲಿಂದ ಹೊರಟು ಹೋಗಿದ್ದಳು. ಸರಿ ಪರಮೇಶ್, ನೀವೇಳಿದ್ದು ಸತ್ಯ ಅಂತಲೇ ನಂಬೋಣ. ಆದರೆ ನಿಮಗೂ ಮತ್ತು ಈ ಕೊಲೆಗೂ ಯಾವುದೇ ಸಂಬಂಧವಿಲ್ಲ ಎನ್ನುವುದಕ್ಕೆ ಒಂದು ಸ್ಟ್ರಾಂಗ್ ಪ್ರೂಫ್ ಬೇಕಾಗುತ್ತದೆ. ಅಂದರೆ ತಾರಾಗುಪ್ತ ಅವರು ಕೊಲೆಯಾಗುವ ಸಂದರ್ಭದಲ್ಲಿ ನೀವು ಆ ಜಾಗದಲ್ಲಿ ಇರಲೇ ಇಲ್ಲ, ನೀವು ಆ ಸಮಯದಲ್ಲಿ ಬೇರೊಂದು ಸ್ಥಳದಲ್ಲಿದ್ರಿ ಎನ್ನುವುದಕ್ಕೆ ಒಂದು ಸಾಕ್ಷಿ ಬೇಕಲ್ಲ. ಕೋರ್ಟಿಗೆ ಬೇಡವಾದರೂ ನಾನು ಈ ಕೇಸನ್ನು ತೆಗೆದುಕೊಳ್ಳಬೇಕಂದ್ರೆ ಆ ಅವಶ್ಯಕತೆ ಇದೆ ಎಂದು ಹಿಮವಂತ್ ತನ್ನ ಕೈಯಲ್ಲಿದ್ದ ಸಿಗರೇಟಿನಿಂದ ಸೃಷ್ಟಿಯಾದ ಬೂದಿಯನ್ನು ಆ್ಯಶ್ ಟ್ರೇಯೊಳಗೆ ಕೊಡವಿದ. ಇತ್ತ ಹಿಮವಂತ್ನ ಮಾತಿನ ಒಳ ಅರ್ಥವನ್ನು ಅರ್ಥೈಸಿಕೊಂಡ ಪರಮೇಶ್, ಹೌದು, ನೀವೇಳಿದ್ದು ಅರ್ಥ ಆಯ್ತು. ತಾರಾಗುಪ್ತಳು ಕೊಲೆಯಾದ ಸಮಯದಲ್ಲಿ ನಾನು ಮನೆಯಲ್ಲಿರಲಿಲ್ಲ ಎಂದು ನಮ್ಮ ಮನೆಕೆಲಸದಾಕೆ ಕೋರ್ಟಿನಲ್ಲಿ ಸಾಕ್ಷಿ ಹೇಳಿದ್ದಾಳೆ. ಮತ್ತು ಸುಜಾತ ಎಂಬ ಹುಡುಗಿಯ ಕೊಲೆಯಾದ ಸಮಯದಲ್ಲಿ ನನ್ನ ಕಾರು ಆ ಸ್ಥಳದಲ್ಲಿ ಓಡಾಡಿದ್ದಕ್ಕೆ ಸಿಸಿಟಿವಿಯ ಫುಟೇಜ್ ಕೂಡ ಸಾಕ್ಷಿಯಾಗಿದೆ. ಆದರೆ ಆ ಘಟನೆಗಳು ನಡೆಯುವ ಸಂದರ್ಭದಲ್ಲಿ ನಾನಲ್ಲಿದ್ದುದು ಕೇವಲ ಕಾಕತಾಳೀಯ ಅಷ್ಟೇ ಎಂದ ಪರಮೇಶ್ನ ದನಿಯಲ್ಲಿ ದುಗುಡವಿತ್ತು. ಇದಕ್ಕೆ ಪ್ರತಿಯಾಗಿ ನನಗೇನೂ ಅರ್ಥವಾಗ್ತಿಲ್ಲ, ಸ್ವಲ್ಪ ಬಿಡಿಸಿ ಹೇಳಿ ಎಂದು ಹಿಮವಂತ್ ಕೇಳುತ್ತಿದ್ದಂತೆ ಸರಿ ಎಂದು ಪರಮೇಶ್ ನಡೆದದ್ದೆಲ್ಲವನ್ನೂ ಹೇಳಲು ಶುರುವಿಟ್ಟುಕೊಂಡ. ಆ ದಿನ ರಾತ್ರಿ ತಾರಾಗುಪ್ತಳು ಕೊಲೆಯಾದ ಸಮಯದಲ್ಲಿ ನಾನು ಮನೆಯಲ್ಲಿರಲಿಲ್ಲ, ನಿಜ. ಕ್ಲಬ್ಬಿನಿಂದ ಹೊರಟು ಆ ರಾತ್ರಿ ನಾನು ಮನೆಯೊಳಗೆ ಬರುತ್ತಿದ್ದಂತೆ ನಮ್ಮ ಮನೆ ಕೆಲಸದಾಕೆಯು ತಾರಾಗುಪ್ತ ಮೇಡಂ ಅವರು ತುಂಬ ದುಃಖದಲ್ಲಿದ್ರು.
ನಾನು ಸತ್ರೇನೇ ಎಲ್ರಿಗೂ ನೆಮ್ದಿ ಅಂತೇಳಿ ಜೋರಾಗಿ ಅಳುತ್ತಾ ಕಾರಿನಲ್ಲಿ ಎಲ್ಲಿಗೋ ಹೊರಟು ಹೋದ್ರು ಅಂತ ಹೇಳಿದ್ರಿಂದ ಭಯಗೊಂಡ ನಾನು ಅವಳನ್ನು ಹುಡುಕುತ್ತಾ ಮನೆಯಿಂದ ಹೊರಟೆ. ಎಲ್ಲ ಕಡೆ ಒಂದು ಸುತ್ತು ಹಾಕಿದ ಮೇಲೆ ಕೊನೆಗೆ ವಿಧಿ ಇಲ್ಲದೆ ಗೆಸ್ಟ್ ಹೌಸಿನತ್ತ ಹೋದೆ. ಆದರೆ ಅಷ್ಟರೊಳಗೆ ಅವಳ ದೇಹಕ್ಕೆ ಬೆಂಕಿ ಹತ್ತಿಕೊಂಡು ಬಿಟ್ಟಿತ್ತು. ತಕ್ಷಣವೇ ಭಯಗೊಂಡ ನಾನು ಸೀದಾ ಅಲ್ಲಿಂದ ಹೊರಟು ಮನೆಗೆ ಹಿಂತಿರುಗಿದ್ದೇನೆ ಹೊರತು ನಾನವಳನ್ನು ಕೊಲೆ ಮಾಡಲಿಲ್ಲ ಎಂದು ಪರಮೇಶ್ ಹೇಳುತ್ತಿದ್ದಂತೆ ಮಧ್ಯ ಪ್ರವೇಶಿಸಿದ ಹಿಮವಂತ್, ಹಾಗಾದರೆ ಸುಜಾತ ಎಂಬ ಹುಡುಗಿಯ ಕೊಲೆಯಾದಾಗ ಅವಳ ಮನೆಯಿಂದ ಸ್ಟ್ರೀಟ್ನಲ್ಲಿ ನೀವೇನು ಮಾಡ್ತಿದ್ರಿ ಎಂದು ಪ್ರಶ್ನಿಸಿದ. ಈ ಪ್ರಶ್ನೆಗೆ ಉತ್ತರವಾಗಿ ತಕ್ಷಣವೇ ನಾನು ಜೇಬಿನೊಳಗಿನಿಂದ ಮೊಬೈಲನ್ನು ಹೊರಗೆಳೆದು ನಂತರ ಅಲ್ಲಿದ್ದ ಮೆಸೇಜೊಂದನ್ನು ಹಿಮವಂತನೆದುರಿಗಿಟ್ಟ ಪರಮೇಶ್, ಆ ದಿನ ಸಂಜೆ ನನಗೆ ಈ ರೀತಿಯ ಮೆಸೇಜ್ ಬಂದಿತ್ತು. ನಿನ್ನ ಹೆಂಡತಿಯಾದ ತಾರಾಗುಪ್ತಾಳ ಕೊಲೆ ಮಾಡಿದವರು ಯಾರೆಂದು ನನಗೆ ಗೊತ್ತು. ಆ ಕುರಿತು ಮಾತನಾಡಬೇಕಿದೆ. ಆದ್ದರಿಂದ ಈಗಲೇ ಚರ್ಚ್ ಸ್ಟ್ರೀಟಿಗೆ ಹೊರಟು ಬಾ ಎಂದು ಆ ಮೆಸೇಜಿನಲ್ಲಿ ಹೇಳಿದ್ದರಿಂದ ನಾನಲ್ಲಿಗೆ ನನ್ನ ಕಾರಿನಲ್ಲಿ ಹೋಗಿದ್ದೆ. ಆದರೆ ಅಲ್ಲಿ ಹೋಗಿ ಬಂದರ್ಧ ಗಂಟೆ ಕಾದ್ರೂ ಯಾರೂ ಬರಲಿಲ್ಲ. ಆದ್ದರಿಂದ ನಾನು ಅಲ್ಲಿಂದ ಹೊರಟು ಬಂದೆ. ಆದರೆ ಅದಾದ ಒಂದೆರಡು ಗಂಟೆಗಳ ಬಳಿಕ ಆ ಹುಡುಗಿಯ ಕೊಲೆಯಾದ ವಿಚಾರವು ನಾನು ಸ್ಟೇಷನ್ನಿನಲ್ಲಿದ್ದಾಗ ತಿಳಿಯಿತು ಎಂದು ಪರಮೇಶ್ ನಡೆದುದನ್ನೆಲ್ಲ ವಿವರಿಸಿದ. ಇತ್ತ ಮೊಬೈಲ್ನಲ್ಲಿದ್ದ ಮೆಸೇಜನ್ನು ದಿಟ್ಟಿಸಿ ಹಿಮವಂತನಿಗೆ ಅದು ಅಚ್ಚರಿ ಹುಟ್ಟಿಸಿತು. ಈ ಕೊಲೆಯನ್ನು ಬೇರೆ ಯಾರೋ ಮಾಡಿದ್ದಾರೆ ಅಂತಲೇ ಇಟ್ಕೊಳ್ಳೋಣ. ಆದರೆ ಈ ಎರಡೂ ಕೊಲೆಗಳಿಗೆ ನಿಮ್ಮನ್ನು ಫ್ರೇಮ್ ಮಾಡುವುದರಿಂದ ಯಾರಿಗೇನು ಲಾಭ ಎಂದು ಹಿಮವಂತ್ ಕೊಂಚ ಕುತೂಹಲಭರಿತ ದನಿಯಲ್ಲಿ ಪ್ರಶ್ನಿಸುತ್ತಿದ್ದಂತೆ, ಇದರಿಂದ ಯಾರಿಗೇನು ಲಾಭವಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಇದರಲ್ಲಿ ರಿವೆಂಜ್ ಅಂತೂ ಇದೆ ಎಂದ ಪರಮೇಶ್ನ ಮಾತಿನಿಂದ ಹಿಮವಂತನಿಗೆ ಅಚ್ಚರಿಯಾಯಿತು. ಏನ್ ರಿವೆಂಜಾ ಎಂದು ಅಚ್ಚರಿಭರಿತ ಧ್ವನಿಯಲ್ಲಿ ಹಿಮವಂತ್ ಪ್ರಶ್ನಿಸುತ್ತಿದ್ದಂತೆ, ಹೌದು ಎನ್ನುತ್ತಾ ತನ್ನ ಬ್ಯಾಗಿನೊಳಗಿನಿಂದ ಡೈರಿಯೊಂದನ್ನು ಹೊರಗೆಳೆದ ಪರಮೇಶ್. ನಂತರ ಅದನ್ನು ಹಿಮವಂತನೆದುರಿಗಿರಿಸುತ್ತಾ, ಇದು ತಾರಾಗುಪ್ತಾಳ ಪರ್ಸನಲ್ ಡೈರಿ. ಇದರಲ್ಲಿ ಅವಳು ಸಾಯುವ ಮುನ್ನ ಒಂದಿಷ್ಟು ವಿಚಾರಗಳನ್ನು ಬರೆದಿದ್ದಾಳೆ.
ನನ್ನ ಮತ್ತು ಸುಜಾತಳ ಅಫೇರಿನ ಪ್ರಸ್ತಾಪವೂ ಇದರಲ್ಲಿದೆ. ಆದ್ದರಿಂದ ನಾನಿದನ್ನು ಪೊಲೀಸರಿಂದ ಅಡಗಿಸಿಟ್ಟಿದ್ದೆ ಎನ್ನುತ್ತಾ ಪರಮೇಶ್ ಆ ಡೈರಿಯ ಕೊನೆಯ ಪುಟವನ್ನು ತೆರೆದು ಆ ಕಪ್ಪು ಬಣ್ಣದ ಡೈರಿಯೆಡೆಗೆ ಹಿಮವಂತ್ ಅಚ್ಚರಿಯಿಂದ ನೋಡುತ್ತಿದ್ದಂತೆ, ನೋಡಿ ಇಲ್ಲಿ, ತಾರಾಗುಪ್ತಳನ್ನು ಯಾರೋ ಸೀರಿಯಲ್ ಕಿಲ್ಲರ್ನೊಬ್ಬ ಸುಮಾರು ದಿನಗಳಿಂದ ಫಾಲೋ ಮಾಡ್ತಿದ್ದದ್ದನ್ನು ಮತ್ತು ಅವನಿಂದ ಜೀವಭಯವಿರುವುದನ್ನು ಅವಳೇ ಬರೆದಿದ್ದಾಳೆ. ಅವನ ಸೀರಿಯಲ್ ಕಿಲ್ಲಿಂಗ್ ಘಟನೆಗಳು ಕಾದಂಬರಿಯ ರೂಪದಲ್ಲಿ ಹೊರಬಂದದ್ದಕ್ಕೆ ಆತ ತಾರಾಗುಪ್ತ ಮತ್ತು ನನ್ನ ಮೇಲೆ ರಿವೆಂಜ್ ತೆಗೆದುಕೊಂಡಿದ್ದಾನೆ ಎಂದು ಪರಮೇಶ್ನ ದನಿಯಲ್ಲಿ ಆತಂಕವಿತ್ತು. ಇತ್ತ ತಾರಾಗುಪ್ತಳ ಪರ್ಸನಲ್ ಡೈರಿಯ ಕೊನೆಯ ಪುಟವನ್ನು ಓದಿದ ಹಿಮವಂತನಿಗೂ ಈ ವಿಚಾರವು ಅಚ್ಚರಿಯನ್ನು ಹುಟ್ಟುಹಾಕಿತ್ತು. ಆ ದಿನ ತನ್ನೆದುರು ತಾರಾಗುಪ್ತಳನ್ನು ಬೆಂಕಿ ಹಚ್ಚಿ ಕೊಂದ ಮುಸುಕುಧಾರಿಯು ಇದೇ ಸೀರಿಯಲ್ ಕಿಲ್ಲರ್ ಆಗಿರಬಹುದಾ ಎಂದು ಯೋಚಿಸುತ್ತಾ ತನ್ನ ಮಾತನ್ನು ಮುಂದುವರಿಸಿದ ಹಿಮವಂತ್. ಈ ಕೇಸನ್ನು ತೆಗೆದುಕೊಳ್ಳಬೇಕೋ ಬೇಡವೋ ಎಂಬುದನ್ನು ನಿರ್ಧರಿಸಲು ನನಗೊಂದಿಷ್ಟು ಸಮಯ ಬೇಕು. ಆದರೆ ಅದಕ್ಕಿಂತ ಮುಂಚೆ ನನ್ನದೊಂದು ಪ್ರಶ್ನೆಯಿದೆ. ಜೊತೆಗೆ ಇದೀಗ ಈ ಡೈರಿಯನ್ನು ಓದಿದ ಮೇಲೆ ನನ್ನಲ್ಲಿ ಹುಟ್ಟಿದ ಅನುಮಾನವೂ ಕೂಡ ಇದು ಎಂದು ತಾರಾಗುಪ್ತಳ ಪರ್ಸನಲ್ ಡೈರಿಯನ್ನು ಮುಚ್ಚಿಟ್ಟು ನಂತರದನ್ನು ಟೇಬಲ್ನ ಮೇಲಿರಿಸುತ್ತಲೇ. ಅದೇನಿದ್ರೂ ಕೇಳಿ ಎಂದ ಪರಮೇಶ್ ದನಿಯಲ್ಲೂ ಸಣ್ಣ ಆತಂಕವಿತ್ತು. ಸರಿ, ನೀವೇಳಿದ್ರಲ್ಲಿ ಸತ್ಯವಿದೆ ಎಂದು ನಂಬೋಣ. ಜೊತೆಗೆ ಈ ಎರಡು ಕೊಲೆಗೆ ನಿಮ್ಮನ್ನು ಫ್ರೇಮ್ ಮಾಡಲಾಗಿದೆ ಅಂತಲೂ ಅಂದುಕೊಳ್ಳೋಣ. ಆದ್ರೆ ನಿಮ್ಮ ಹೆಸರಿದ್ದ ಡೆತ್ ನೋಟನ್ನು ಬೆಂಕಿಯಲ್ಲಿ ಸುಡುವುದರಿಂದ ಅವರಿಗೇನು ಲಾಭ? ನಿಮ್ಮನ್ನು ಈ ಕೊಲೆಗೆ ಸಿಕ್ಕಿಸುವ ಉದ್ದೇಶ ಅವರಿಗಿದ್ದರೆ ಅವರ್ಯಾಕೆ ಅದನ್ನು ಸುಡ್ಬೇಕಿತ್ತು ಎಂದು ಹಿಮವಂತ್ ಅನುಮಾನದ ದನಿಯಲ್ಲಿ ಪ್ರಶ್ನಿಸುತ್ತಲೇ ಕೊಂಚ ಸುಧಾರಿಸಿಕೊಂಡಂತೆ ಕಾಣುತ್ತಿದ್ದ ಪರಮೇಶ್ ಅಲ್ಲೇ ಟೇಬಲ್ನ ಮೇಲಿದ್ದ ಗ್ಲಾಸಿನಿಂದ ನೀರನ್ನು ತನ್ನ ಗಂಟಲಿಗೆ ಸುರುವಿಕೊಂಡ. ಆ ಡೆತ್ ನೋಟನ್ನು ಸುಡುವುದರ ಹಿಂದೆ ನನ್ನ ಕೈವಾಡವಿದೆ ಎನ್ನುತ್ತಿದ್ದಂತೆ ಹಿಮವಂತ್ ಒಮ್ಮೆ ಬೆಚ್ಚಿಹೋದ. ವಾಟ್ ಎಂದು ಉದ್ಗರಿಸಿದ. ಹೌದು ಹಿಮವಂತ್, ಆ ದಿನ ನಿಮ್ಮ ಕಾರಿನಲ್ಲಿದ್ದ ತಾರಾಗುಪ್ತಳ ಡೆತ್ ನೋಟನ್ನು ಸುಟ್ಟಿದ್ದು ಬೇರಾರೂ ಅಲ್ಲ, ತಾರಾಗುಪ್ತಳ ಪರ್ಸನಲ್ ಅಸಿಸ್ಟೆಂಟ್ ಯಾಮಿನಿ ಎನ್ನುತ್ತಿದ್ದಂತೆ ಕೋಣೆಯಲ್ಲಿ ಸಣ್ಣ ಮೌನ ಆವರಿಸಿತು.